ಇಂದಿನಿಂದ ಮೂರು ದಿನಗಳವರೆಗೆ ಪೋಲೆಂಡ್ ಮತ್ತು ಉಕ್ರೇನ್ ದೇಶಗಳ ಪ್ರವಾಸದಲ್ಲಿರುವ ಪ್ರಧಾನಿ narendra modi ಇಂದು ಸಂಜೆ ಪೋಲೆಂಡ್ ತಲುಪಿದರು. ಪೋಲೆಂಡ್ ರಾಜಧಾನಿ ವರಾಸಾ ವಿಮಾನ ನಿಲ್ದಾಣದಲ್ಲಿ ಪ್ರಧಾನಿ ಅವರನ್ನು ಪೋಡ್ ಪ್ರಧಾನಿ ಡೊನಾಲ್ಡ್ ಟಸ್ಕ್ ಸೇರಿದಂತೆ ವಿವಿಧ ಅಧಿಕಾರಿಗಳು ಬರಮಾಡಿಕೊಂಡರು.
narendra modi Poland पहुंच गए हैं और पोलैंड उतरने पर उनका वहां पर जो स्वागत किया गया है उसी से संबंधित आप देख रहे हैं अपने टेलीविजन।
भारतीय समुदाय के लोग जो रहते हैं
ಇದೇ ವೇಳೆ ಅನಿವಾಸಿ ಭಾರತೀಯರೊಂದಿಗೆ ಪ್ರಧಾನಿ ಸಂವಾದ ನಡೆಸಿದರು.
कि एक बिजनेस कंपोनेंट भी
ಗುಜರಾತಿನ ಸಾಂಪ್ರದಾಯಿಕ ಗರ್ಭಾ ನೃತ್ಯದೊಂದಿಗೆ ಪ್ರಧಾನಿಗೆ ಅದ್ಧೂರಿಯಾಗಿ ಸ್ವಾಗತ ಕೋರಲಾಯಿತು.
क्योंकि की इन्वेस्टमेंट कह सकते हैं भारत का पोलैंड की
રાસ રચી લ્યો, સાજ સજી લ્યો, શુભ ઘડી છે આવી. આછા આછા ટમટમાતા ઝૂંપડાઓ છે લાવી, ઓ લાવી, ઓ લાવી.
मिलता हुआ दिखाई दे, because Bharat भी एक बड़े मार्केट की तलाश करता है।
ಪ್ರವಾಸದ ಮೊದಲ ಚರಣದಲ್ಲಿ ಪೋಲೆಂಡ್ನಲ್ಲಿ ಅಲ್ಲಿನ ಪ್ರಧಾನಿ ಡೊನಾಲ್ಡ್ ಟಸ್ಕ್ ಹಾಗೂ ಅಧ್ಯಕ್ಷ ಆಂಡ್ರೆಜ್ ಡುಡಾ ಅವರನ್ನು ಭೇಟಿಯಾಗಿ ಮಾತುಕತೆ ನಡೆಸಲಿದ್ದಾರೆ.
यूरोप जैसे देशों के अंदर पोलैंड सेंट्रल यूरोप के लिहाज से काफी इंपॉर्टेंट रहता है। उस से या उस लिहाज से काफी इंपॉर्टेंट कह सकते हैं प्राइम मिनिस्टर मोदी के पोलैंड के लिए।
ಭೇಟಿ ಸಮಯದಲ್ಲಿ ಭಾರತೀಯ ಸಮುದಾಯ, ಉದ್ದಿಮೆಗಳ ನಾಯಕರು ಹಾಗೂ ಪ್ರಮುಖ ತಜ್ಞರೊಂದಿಗೆ narendra modi ಅವರು ಸಂವಾದ ನಡೆಸಲಿದ್ದಾರೆ.
जी अरुण, जिस तरह से बात द्विपक्षीय समझौते पर जो है क्षेत्रों के बारे में आपने बताया, तीन क्षेत्रों में सहयोग हो सकता है।
ನಲವತ್ತೈದು ವರ್ಷಗಳ ಬಳಿಕ ಭಾರತದ ಪ್ರಧಾನಿಯೊಬ್ಬರು ಪೋಲೆಂಡ್ಗೆ ಭೇಟಿ ನೀಡುತ್ತಿರುವುದು ಇದೇ ಮೊದಲು.
आर्थिक सहयोग जो है वो मुख्य तौर पर फोकस रहने वाला है पोलैंड के साथ।
ಉಭಯ ದೇಶಗಳ ನಡುವೆ ಎಪ್ಪತ್ತು ವರ್ಷಗಳಿಂದ ರಾಜತಾಂತ್ರಿಕ ಸಂಬಂಧಗಳಿದ್ದು ಈ ಭೇಟಿ ಐತಿಹಾಸಿಕವಾಗಿದೆ. ಪ್ರಧಾನಿಯವರು ಇದೇ ಇಪ್ಪತ್ಮೂರರಂದು ಉಕ್ರೇನ್ ಪ್ರವಾಸ ಕೈಗೊಳ್ಳಲಿದ್ದು, ಅಲ್ಲಿನ ಅಧ್ಯಕ್ಷ ವ್ಲಾಡಿಮಿರ್ ಜೆಲೆನ್ಸ್ಕಿ ಅವರ ಆಹ್ವಾನದ ಮೇರೆಗೆ ಭೇಟಿ ನೀಡಲಿದ್ದಾರೆ. ಭಾರತ ಮತ್ತು ಉಕ್ರೇನ್ ದೇಶಗಳು ರಾಜತಾಂತ್ರಿಕ ಸಂಬಂಧಗಳನ್ನು ಸ್ಥಾಪಿಸಿದ ಮೂವತ್ತೆರಡು ವರ್ಷಗಳ ನಂತರ ಭಾರತೀಯ ಪ್ರಧಾನಿಯೊಬ್ಬರು ಉಕ್ರೇನ್ಗೆ ಭೇಟಿ ನೀಡುತ್ತಿರುವುದು ಇದೇ ಮೊದಲು. ಉಕ್ರೇನ್ ಭೇಟಿ ವೇಳೆ narendra modi ಅವರು ವ್ಯಾಪಾರ, ಆರ್ಥಿಕತೆ, ಹೂಡಿಕೆ, ಶಿಕ್ಷಣ, ಸಂಸ್ಕೃತಿ ಸೇರಿದಂತೆ ಇನ್ನಿತರ ಕ್ಷೇತ್ರಗಳಿಗೆ ಸಂಬಂಧಿಸಿ ದ್ವಿಪಕ್ಷೀಯ ಮಾತುಕತೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ.